ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನಾವು ರಾಯಚೂರು ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಇರೋದು ಇವಾಗ. ನೋಡಿ, ಇದೆಲ್ಲ ರಾಯಚೂರು ಸೆಂಟ್ರಲ್ ಬಸ್ ಸ್ಟ್ಯಾಂಡು. ಒಳಗಡೆ ಯಾವ ಬಸ್ಗಳಿದೆ ಅಂತ ನೋಡೋಣ. ಇವಾಗ ಟೈಮು ಒಂದು ಮೂರು ನಲವತ್ತೈದು ಟೈಮ್ ಇವಾಗ ಮಧ್ಯಾಹ್ನ. ಈ ಟೈಮಲ್ಲಿ ಯಾವ ಯಾವ ಬಸ್ಗಳು ಮೂವ್ ಆಗ್ತಾ ಅಂತ ನೋಡೋಣ. ಫಸ್ಟ್ ಒಂದು ಕಾಯಿ ನಮಗೆ ಮುಂದೆ ಪಾಯಿಂಟ್ ಕಾಣ್ತಾ ಇರೋದು ಬಂದ್ಬಿಟ್ಟು ಲಿಂಗಸೂರು ಪಾಯಿಂಟಲ್ಲಿ ಕಾಣಿಸ್ತಾ ಇದೆ ಇಲ್ಲಿ. ನೋಡಿ, ನಾನ್ ಸ್ಟಾಪ್ ಗಾಡಿ ಯಾವ ಥರ ಜನ ಹತ್ತದೆ ನೋಡಿ, ಎಲ್ಲೆಲ್ಲಿ ಹತ್ತಾ ಇದೆ ಅಂತ ಬಸ್ಸಿಗೆ. ಅದು ರಾಯಚೂರು ಸಿನ್ನೂರು ಬಸ್ ಇದು, ನಾನ್ ಸ್ಟಾಪ್ ಗಾಡಿ. ನೋಡಿ ಯಾವ ಥರ ಜನ ಕಿಟಕಿಲೆಲ್ಲ ಜಂಪ್ ಮಾಡಿ ಹತ್ತಾ ಇರೋದು. ಮೊದಲನೇ ಬಸ್ ದರ್ಶನ ಹೀಗೆ ಆಗ್ತದೆ ನೋಡಿ. ರಾಯಚೂರು ಸಿನ್ನೂರು ತಡೆರಹಿತ, ರಾಯಚೂರು ಮಾನ್ವಿ ಸಿನ್ನೂರು, ಸಿನ್ನೂರು ಡಿಪೋದಿಂದ ಆಪರೇಟ್ ಆಗ್ತಾರೆ ಗಾಡಿ ಇದು. ಇಲ್ಲೆಲ್ಲ ನಿಂತಿರೋ ಗಾಡಿಗಳೆಲ್ಲ. ನಮ್ಮ ಮುಂದೆ ಒಂದು ಲಾಂಗೆಸ್ಟ್ ರೂಟ್ ಒಂದು ಗಾಡಿ ಕಾಣ್ತಾ ಇದೆ, ಫಸ್ಟ್ ಒಂದು ಗಾಡಿ ನೋಡಿ ಅದು ಯಾವ್ದು ಗಾಡಿ ಅಂತೇಳಿ, ರಾಯಚೂರು ಧರ್ಮಸ್ಥಳ. ಫಸ್ಟ್ ಹದಿನೈದು ಗಾಡಿ ಮಾಡಿಬಿಡುವ, ಆಮೇಲೆ ಬೇರೆ ಗಾಡಿ ನೋಡೋಣ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ ಫಸ್ಟ್ ಒಂದು ಗಾಡಿ. ರಾಯಚೂರು ಧರ್ಮಸ್ಥಳ ವಯ ಬಂದ್ಬಿಟ್ಟು ರಾಯಚೂರು ಮಾನ್ವಿ ಸಿನ್ನೂರು ಗಂಗಾವತಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಹರಿಹರ ಹೊನ್ನಳ್ಳಿ ಶಿವಮೊಗ್ಗ ಶಿವಮೊಗ್ಗ ಭದ್ರಾವತಿ ಕಡೂರು ಚಿಕ್ಕಮಗಳೂರು ಮೂಡಿಗೆರೆ ಧರ್ಮಸ್ಥಳ. ರಾಯಚೂರು ತರ್ಡ್ ಮೂರನೇ ಡಿಪೋದಿಂದ ಆಪ್ರೇಟ್ ಆಗ್ತಾ ಗಾಡಿ ಇದು. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಮತ್ತೊಂದು ತಡೆರಹಿತ ಗಾಡಿ ಇಲ್ಲಿರೋದು. ಇದು ಬಂದ್ಬಿಟ್ಟು ರಾಯಚೂರು ಮಾನ್ವಿ ಸಿನ್ನೂರು. ನೋಡಿ, ಇದು ಸಿನ್ನೂರು ಡಿಪೋದಿಂದ ಆಪ್ರೇಟ್ ಆಗೋ ಗಾಡಿ. ಅದ್ರ ಪಕ್ಕದಲ್ಲಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕೂಡ್ಲಿಗಿ ಹೊಸಪೇಟೆ ರಾಯಚೂರು. ಇದು ರಾಯಚೂರಿಂದ ಈ ಕೂಡ್ಲಿಗಿ ಹೋಗುತ್ತೆ ಗಾಡಿ. ವಯ ಮಾನ್ವಿ ಸಿನ್ನೂರು ಕಾರಟಗಿ ಗಂಗಾವತಿ ಕಂಪ್ಲಿ ಹೊಸಪೇಟೆ ಕೂಡ್ಲಿಗಿ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದೆಲ್ಲ ಹೈದ್ರಾಬಾದ್ ಗಾಡಿ. ಮತ್ತೊಂದು ಇದು ಬಂದಿರೋದು ಗದ್ವಾಲ್. ಎರಡು ಬಂದ್ಬಿಟ್ಟು ಟಿ ಎಸ್ ಆರ್ ಗಾಡಿ ಇವೆಲ್ಲ. ಇದು A P S R T C, ಅದು ಟಿ ಎಸ್ ಆರ್ ಗಾಡಿ. ಇಲ್ಲಿ ಹೋಗ್ತಾರೆ ನೋಡಿ, ಇದು ಗದ್ವಾರ್ ಗದಾರ್ ರಾಯಚೂರು ಗದಾರ್ ಸಿಟಿ ಗಾಡಿ ಮುಂದೆ ಹೋಗ್ತಾರೆ.
ಇಲ್ಲಿ ಗ್ರಾಮಾಂತರ ಸಾರಿಗಿದೆ, ಬ್ಲ್ಯಾಕ್ ಬೋರ್ಡು. ತಲಮಾರಿ ನೋಡಿ, ರಾಯಚೂರು ತಲಮಾರಿ, ರಾಯಚೂರು ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗೋ ಗಾಡಿ ಬಂದ್ಬಿಟ್ಟು Raichur Talamari, Raichur second depot, Raichur Talamari, black board ಗ್ರಾಮಾಂತರ ಸಾರಿಗೆ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದನ್ನು ಅದನ್ನು ಅದು ಬ್ಲ್ಯಾಕ್ ಬೋರ್ಡ್ ಗಾಡಿನೇ, ಗ್ರಾಮಾಂತರ ಸಾರಿಗೆ. ರಾಯಚೂರು ಹನುಮಾಪುರ್, ರಾಯಚೂರು ಫಸ್ಟ್ ಡಿಪೋ ಗಾಡಿ ಇದು. ಅದು ರಾಯಚೂರು ಸೆಕೆಂಡ್ ಡಿಪೋ, ಇದು ರಾಯಚೂರು ಫಸ್ಟ್ ಡಿಪೋ. ರಾಯಚೂರು ಹನುಮಾಪುರ್ ರಾಯಚೂರು ಇದು ಗಾಡಿ. ಅದು ಬಿ ಎಸ್ ತ್ರೀ ಗಾಡಿ, ಅಶೋಕ್ ಲೇಲ್ಯಾಂಡು. ಇದು ಬಿ ಎಸ್ ತ್ರೀ ಗಾಡಿನೂ, ಇದು ಈಚರ್ ಗಾಡಿ, ಅದು ಅಶೋಕ್ ಲೇಲ್ಯಾಂಡು, ಇದು ಈಚರ್ ಗಾಡಿ. ಇಲ್ಲಿ ಮುಂದೆ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಒಂದು ಗಾಡಿ ಬಂದ್ಬಿಟ್ಟು ಕೊಪ್ಪಳ ಡಿವಿಷನ್ ಗಾಡಿ, ಐನೂರ ಎಪ್ಪತ್ತು ಗಂಗಾವತಿ ಡಿಪೋ ಗಾಡಿ, ಗಂಗಾವತಿ ರಾಯಚೂರು ವಯಾ ಗಂಗಾವತಿ, ಕಾರಟಗಿ, ಸಿನ್ನೂರು, Manvi, Raichur, B S three ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇಲ್ಲೊಂದು ಗ್ರಾಮಾಂತರ ಸಾರಿಗೆ Raichur Madarkal Raichur via Kalmala Gabbur, Raichur second depot, B S three ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ಇದು ಎಂಟ್ರೆನ್ಸ್ ರಾಯಚೂರು ಬಸ್ ಸ್ಟ್ಯಾಂಡ್, ಇದು ಎಂಟ್ರೆನ್ಸ್ ನೋಡಿ. ಇಲ್ಲಿ ಮುಂದೆ ಈ ಕಡೆ ಏನು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಇದು ಒನ್ ಸೈಡ್ ಮಾತ್ರ. ಈ ಕಡೆಗೆ ಬಂದ್ಬಿಟ್ಟು ಲಿಂಗಸೂರು, ಮಂತ್ರಾಲಯ, ಆಮೇಲೆ ಸಿಂಧನೂರು, ಅರ್ಧ ಕರ್ನಾಟಕನೇ ಇಲ್ಲಿಂದ ಮೂವ್ ಆಗೋದು ಗಾಡಿ. ಈ ಏನು ಈ ಕಡೆ ಪ್ಲೇಸ್ ಕಾಣ್ತಲ್ಲ, ಇನ್ನೊಂದು ಆ ಕಡೆ ಒಂದು ಪ್ಲೇಸ್ ಇದೆ ನೋಡಿ. ಇಲ್ಲಿ ಬರ್ತಾ ಇರೋದು ದೇವದುರ್ಗ ಧಾರವಾಡ, ಲಿಂಗಸೂರು, ಕುಷ್ಟಗಿ, ಗಜೇಂದ್ರ. ಅಂದರೆ ಇದು ಬೋರ್ಡು ಯಾವುದೋ ಬೇರೆ ಹಾಕೊಂಡ್ ಬರ್ತಾ ಇದ್ದಾನೆ. ಬಟ್ ಇದು ಗಾಡಿ ಏನಪ್ಪ ಅಂದರೆ ಈಗ ಇಲ್ಲಿಂದ ರಾಯಚೂರಿಂದ ಧಾರವಾಡ ಹೋಗುತ್ತೆ ಇದು, ದೇವದುರ್ಗ ಹೋಗಿ. ಬೋರ್ಡು ಮಾತ್ರ ದೇವದುರ್ಗ ಧಾರವಾಡ ಹಾಕಿದ್ದಾನೆ. ಇಲ್ಲಿಂದ ನೋಡಿ ಇದು ವಾಯ ಬಂದ್ಬಿಟ್ಟು ಯಾವ ಥರ ದೇವದುರ್ಗ ಧಾರವಾಡ ಅಂತಂದರೆ ರಾಯಚೂರು, ಗಬ್ಬೂರ್, ದೇವದುರ್ಗ, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮುದುಗಲ್, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ. ಇದು ಲಿಂಗಸೂರಲ್ಲಿ ರಾತ್ರಿ ಎಂಟು ಗಂಟೆಗೆ ಇರುತ್ತೆ ಈ ಬಸ್ಸು. ಈಗ ಬಿಟ್ರೆ ನೋಡಿ, ಇದು ದೇವದುರ್ಗ ಡಿಪೋದಿಂದ ಆಪರೇಟ್ ಆಗೋ ಗಾಡಿ ಕಾಣಿಸ್ತದೆ ನಿಮಗೆ. Devadurga Raichur, Devadurga Dharwad, Devadurga B S four ಗಾಡಿ. ಚೌಕ್ ಥರ ಗಾಡಿ ಅದು, ನಾನ್ ಸ್ಟಾಪ್ ಗಾಡಿ ಸಿನ್ನೂರು. ಅದ್ರ ಮುಂದೆನೇ ಇಲ್ಲಿ ಬೇರೆ ಬೇರೆ ಗಾಡಿ ಅಂದರೆ ಇನ್ನು ಯಾದಗಿರಿ, ಆಮೇಲೆ ಸಿನ್ನೂರು, ಬೇರೆ ಬೇರೆ ಗಾಡಿಗಳೆಲ್ಲ ಇದ್ದಾವೆ. ಈ ಪಾಯಿಂಟಲ್ಲಿ ಏನಿದೆಯಲ್ಲ, ಇದು ಅರ್ಧ ಕರ್ನಾಟಕ ಅಂತ ಹೇಳಿದೆ ನಿಮ್ಗೆ. ಅರ್ಧ ಕರ್ನಾಟಕ ಎಲ್ಲ ಮುಕ್ಕಾಲು ಪರ್ಸೆಂಟ್ ಕರ್ನಾಟಕ ಗಾಡಿಗಳೆಲ್ಲ ಈ ಪಾಯಿಂಟಲ್ಲೇ ಹೋಗ್ತಾ ಇರೋದು. ಇಲ್ಲಿ ಎಷ್ಟು ಒಂದು ಪಾಯಿಂಟಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಫೋರ್, ನಾಲ್ಕು ಪ್ಲಾಟ್ಫಾರ್ಮ್ ಇದ್ದಾವೆ. ನಾಲ್ಕು ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಒಂದು ಕನಿಷ್ಠ ಅಂದರೆ ಒಂದು ಇಪ್ಪತ್ತು ಬಸ್ ನಿಲ್ಕೋಬೋದು, ಆ ಥರ ಪ್ಲಾಟ್ಫಾರ್ಮ್ ಇದು. ಇಲ್ಲಿ ಇದು ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಶಿವಮೊಗ್ಗ, ಬೆಂಗಳೂರು ಈ ಕಡೆ ಎಲ್ಲ ಗಾಡಿಗಳೆಲ್ಲ ಇಲ್ಲೇ ಹೋಗುತ್ತೆ. ಇನ್ನು ಆ ಕಡೆ ಒಂದು ಪಾಯಿಂಟ್ ಇದೆ, ಆ ಕಡೆ ಬಂದ್ಬಿಟ್ಟು ದೇವದುರ್ಗ, ಬಿಜಾಪುರ, ಆಮೇಲೆ ಹೈದ್ರಾಬಾದು ಆ ಕಡೆ ಪ್ಲಾಟ್ಫಾರ್ಮಲ್ಲಿರೋದು ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಯಾದಗಿರಿ, ಸೈದಾಪುರ, ರಾಯಚೂರು, ಯಾದಗಿರಿ, ಯಾದಗಿರಿ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಇಲ್ಲಿ ನವೋದಯ ಕಾಲೇಜ್ ಅಂದರೆ ಸಿಟಿ ಬಸ್, ರಾಯಚೂರು ಸಿಟಿ ಬಸ್ ಗಾಡಿ ಇದು ಮುಂದೆ ಹೋಗ್ತಿರೋದು. ಇದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಗಾಡಿ. ಇಲ್ಲಿ ಬಿ ಎಸ್ ಸಿಕ್ಸ್ ಗಾಡಿ, ಮಸ್ಕಿ ಡಿಪೋದು, ರಾಯಚೂರು ಮಸ್ಕಿ ವಯಾ ಸಿರವಾರ ಕೈತಾಳ್ ಮಸ್ಕಿ. ಇದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ರಾಯಚೂರು ಸಿನ್ನೂರು ರಾಯಚೂರು ತಡೆರಹಿತ ಗಾಡಿ ನೋಡಿ, first depot Raichur first depot ಗಾಡಿ ಕಾಣಿಸ್ತಿದೆ ಬೋರ್ಡು, ರಾಯಚೂರು ಫಸ್ಟ್ ಡಿಪೋ ಗಾಡಿ. ಓಕೆ ನೋಡಿ, ಈ ಕಡೆ ಇನ್ನೇನು ಈಗ ನಾನು ಈ ಕಡೆ ಹೋಗ್ತಾ ಇದ್ದೀನಲ್ಲ ಮುಂದೆ, ಈ ಕಡೆ ಬಂದ್ಬಿಟ್ಟು ಇವೆಲ್ಲ ದೇವದುರ್ಗ, ಆ ಕಡೆ ದ ಹೈದ್ರಾಬಾದು, ಕರ್ನೂಲು, ಈ ಕಡೆ ಎಲ್ಲ ಆಂಧ್ರ ಪ್ರದೇಶ ಇಂಟರ್ಸ್ಟೇಟ್ ಗಾಡಿಗಳು ಈ ಕಡೆ ಬರೋದು. ಈ ಕಡೆ ನಾನೇ ನಿಂತಿರೋ ಗಾಡಿಗಳು ಇಂಟರ್ಸ್ಟೇಟ್ ಗಾಡಿ ಇಲ್ಲ, ಒಂದೇ ಮಂತ್ರಾಲಯ ಅಂದ್ಬಿಟ್ರೆ ಉಳಿದೆಲ್ಲ ಗಾಡಿಗಳು ಎಲ್ಲ ಕರ್ನಾಟಕನೇ. ಗಾಡಿ ಇಲ್ಲಿ ಹೋಗ್ತಾ ಇದೆಯಲ್ಲ ಮುಂದೆ ಗಾಡಿ, ಇದು ಇವಾಗ ಬಂದಿರೋ ಧಾರವಾಡ ಗಾಡಿ, ರಾಯಚೂರು ಧಾರವಾಡ ಈಗ. ಬಟ್ ಇದು ರಾಯಚೂರು ಧಾರವಾಡ ಈ ರೂಟಲ್ಲಿ ಯಾರು ಧಾರವಾಡಕ್ಕೆ ಹೋಗೋರು ಹತ್ತೋದಿಲ್ಲ, ಯಾಕಂದರೆ ಇದು ಸ ಲಾಂಗ್ ಆಗುತ್ತೆ ರೂಟು. ನಾರ್ಮಲಾಗಿ ಇಲ್ಲಿಂದ ರಾಯಚೂರಿಂದ ಧಾರವಾಡ ಹೋಗೋರು ಬಂದ್ಬಿಟ್ಟು ಡೈರೆಕ್ಟ್ ಲಿಂಗಸೂರು, ಕುಷ್ಟಗಿ, ಗದಗ, ಹುಬ್ಳಿ ಹೋಗ್ತಾರೆ ಒಂದು. ಇಲ್ಲಪ್ಪ ಅಂದರೆ ರಾಯಚೂರು, ಸಿನ್ನೂರು, ಕೊಪ್ಪಳ, ಗದಗ ಮೇಲೆ ಹೋಗ್ತಾರೆ ಒಂದು. ಆ ಥರ ಇದು ದೇವದುರ್ಗ ರೂಟ್ ಹೋಗೋದೆಲ್ಲ ಲಾಂಗ್ ಆಗುತ್ತೆ ರೂಟ್ ಅದು. ನೋಡಿ ಇಲ್ಲಿ ಬಂದರೆ ಇದು ಗಾಡಿ ಬಂದ್ಬಿಟ್ಟು ಬೋರ್ಡ್ ಇಲ್ಲ, ರಾಯಚೂರು ಥರ್ಡ್ ಡಿಪೋ ಗಾಡಿ ಇದು, ಮದರ್ಕಲ್ ಗಾಡಿ ಇದು, ರಾಯಚೂರು ಡಿಪೋದು. ಅಲ್ಲ ಅಲ್ಲಿ ಹಾಕಿದ್ನಲ್ಲ ಪಾಯಿಂಟ್ಗೆ, ಇನ್ನು ಪಾಯಿಂಟ್ಗೆ ಹಾಕ್ತೀನಿ ಇವಾಗ. ಅಲ್ಲಿ ಕಾಣಿಸ್ತಾ ಇರೋದು ರಾಯಚೂರು ಚಿತ್ತೂರು, ಅಂದರೆ ಇದು ಚಿತ್ತೂರು ಅಂದರೆ ನೀವು ಆಂಧ್ರಕ್ಕೆ ಹೋಗಬೇಡಿ, ಸಾರಿ ಹತ್ನೂರು, ರಾಯಚೂರು ಹತ್ನೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ ಗಾಡಿ ರಾಯಚೂರು ಹತ್ನೂರು ಬಂದ್ಬಿಟ್ಟು ಇದು ಲೋಕಲ್ ಗಾಡಿ, ಅಂದರೆ ಗ್ರಾಮಾಂತರ ಸಾರಿಗೆ ಬ್ಲ್ಯಾಕ್ ಬೋರ್ಡ್. ಇಲ್ಲಿರೋದು ರಾಯಚೂರು ದೇವದುರ್ಗ, ದೇವದುರ್ಗ ಡಿಪೋ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸ್ತದೆ ರಾಯಚೂರು ದೇವದುರ್ಗ, ದೇವದುರ್ಗ ಡಿಪೋ ಗಾಡಿ. ಇಲ್ಲಿ ಹೋಗ್ತಾ ಇರೋದು ನೋಡಿ, ಇದು ರಾಯಚೂರು ಯಾದಗಿರಿ ಕಲಬುರಗಿ ಜೇವರ್ಗಿ ಡಿಪೋ ಗಾಡಿ ಇದು. ವಯಾ ಸೈದಾಪುರ್ ಯಾದಗಿರಿ ಶಾಪುರ್, ಹ್ಞೂ ಸೈದಾಪುರ್ ಯಾದಗಿರಿ ಶಾಬಾದ್ ವಾಡಿ ಕಲಬುರಗಿ ಜೇವರ್ಗಿ ಡಿಪೋ ಗಾಡಿ. ಡಿಫ್ರೆಂಟ್ ರೂಟೇ ಹೋಗೋದು. ಅದಾಗಿ ಇಲ್ಲಿ ಬಂದು ನೋಡಿ, ಅಲ್ಲಿ ಒಂದು ಸೈಡ್ ಹಾಕಿದ್ನಲ್ಲ ಗಾಡಿ, ಮದರಕಲ್ ರಾಯಚೂರು ಮದರಕಲ್ ವಯಾ ಕಲ್ಮಲ್ಲ ಗಬ್ಬೂರು ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇವಾಗ ಹಾಕಿದ ನೋಡಿ ಪಾಯಿಂಟಿಗೆ ಇಲ್ಲಿ ಕಾಣಿಸ್ತಾ ಗಾಡಿ. ಇದೆಲ್ಲ ನೋಡಿ, ಇದು ದೇವದುರ್ಗ ಸೈಡ್ ಹೋಗೋದು ಗಾಡಿ. ದೇವದುರ್ಗ, ಕಲಬುರಗಿ, ಬಿಜಾಪುರ್, ಬೀದರ್. ಈಗ ಅಲ್ಲಿ ಹೋಗ್ತಾರೆ ಗಾಡಿ ಎಕ್ಸ್ ಸುಹಾಸ್ ಗಾಡಿ, ರಾಯಚೂರು ದೇವದುರ್ಗ ಗಾಡಿ, ಅದು ದೇವದುರ್ಗ ಡಿಪೋ ಗಾಡಿ. ನೋಡಿ, ಇದು ಮಂತ್ರಾಲಯ ಕಲಬುರಗಿ, ಮಂತ್ರಾಲಯದಿಂದ ಬಂದಿರೋ ಗಾಡಿ ಇದು. ಮಂತ್ರಾಲಯ ರಾಯಚೂರು ದೇವದುರ್ಗ ಕಲಬುರಗಿ ವಯಾ ರಾಯಚೂರು ಗಬ್ಬೂರ್ ದೇವದುರ್ಗ ಹತ್ತಿಗೂಡೂರು ಶಾಪುರ್ ಜೇವರ್ಗಿ ಕಲಬುರಗಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ಬರ್ತಾ ನಾನ್ ಸ್ಟಾಪ್ ಗಾಡಿ ಬಂದ್ಬಿಟ್ಟು ನೋಡಿ, ಇದು ರಾಯಚೂರು ದೇವದುರ್ಗ, ದೇವದುರ್ಗ ಡಿಪೋದಿಂದ ಆಪರೇಟ್ ಆಗ್ತಿರೋದು. ಇಲ್ಲಿ ಇಲ್ಲಿ ಪಕ್ಕದಲ್ಲಿ ಇರೋದು ಅದೇ ರಾಯಚೂರು ದೇವದುರ್ಗ ಧಾರವಾಡ ಗಾಡಿ. ಆಗಲೇ ನಿಮಗೆ ತೋರಿಸ್ತಾರ ಅದೇ ಗಾಡಿ ವಾಪಸ್ ಇಲ್ಲಿ ಕಾಣಿಸ್ತಾ ಇರೋದು. ಅದ್ರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಗಾಡಿ ರಾಯಚೂರು ರಾಮದುರ್ಗ ಗಾಡಿ ನೋಡಿ. ಇದು ರಾಮದುರ್ಗ ಅಂದರೆ ಬೆಳಗಾವಿ ಡಿಸ್ಟಿಕ್ ರಾಮದುರ್ಗ ಅಲ್ಲ, ಇಲ್ಲೊಂದು ರಾಯಚೂರು ಜಿಲ್ಲೆದಾಗ ಒಂದು ರಾ ದೇವದುರ್ಗ ತಾಲೂಕಿನಾಗ ಬರ್ತಾ ಇರೋದು ರಾಮದುರ್ಗ ಅಂತೇಳಿ. ರಾಯಚೂರು ರಾಮದುರ್ಗ ವಯಾ ಗಬ್ಬೂರ್ ರಾಯಚೂರು ಫಸ್ಟ್ ಡಿಪೋ ಗಾಡಿ. ಈ ಕಡೆ ಏನಿದೆಯಲ್ಲ ಇದೆಲ್ಲ ಆಲ್ಮೋಸ್ಟ್ ಈ ಕಡೆ ಆಂಧ್ರ ಹೋಗೋ ಗಾಡಿಗಳು ಜಾಸ್ತಿ ಇಲ್ಲಿ ಬರೋದು ಈ ಕಡೆ ಈ ಪಾಯಿಂಟಲ್ಲಿ. ಆಗಲೇ ತೋರಿಸಿದ ಪಾಯಿಂಟ್ ಕರ್ನಾಟಕದು, ಈ ಕಡೆದು ಆಂಧ್ರ ಇಲ್ಲಿ ಜಾಸ್ತಿ ಇರೋದು ಈ ಕಡೆ ಸೈಡ್. ಅಲ್ಲೊಂದು ರಾಜಹಂಸ ಗಾಡಿ ಬರ್ತಾ ಇದೆ, ಅದು ಬಂದ್ಬಿಟ್ಟು ರಾಯಚೂರು ಮಂಗಳೂರು ಗಾಡಿ. ಆ ಕಡೆ ಹೋಗಿ ತೋರಿಸಿ ನಿಮ್ಗೆ ಮಂಗಳೂರು ಡಿಪೋ ಗಾಡಿ. ನೋಡಿ, ಅಲ್ಲಿ ಒಂದು ವಾಯು ಗಾಡಿ ಕಾಣಿಸ್ತಿದೆಯಲ್ಲ, ವಾಯು ಗಾಡಿ, ಅದು ಬಂದ್ಬಿಟ್ಟು ಹೈದ್ರಾಬಾದ್ ಗಾಡಿ ನೋಡಿ. ಗದಗ ಬೆಟಗೇರಿ ಹೈದ್ರಾಬಾದ್ ಗಾಡಿ ಅದು. ಹ್ಞೂ ಗದಗ ಹೈದ್ರಾಬಾದ್ ಬೆಟಗೇರಿ ಡಿಪೋ ಗಾಡಿ, ಬೆಟಗೇರಿ ಗದಗ ಹೈದ್ರಾಬಾದ್ ಗಾಡಿ. ವಯ ಬಂದ್ಬಿಟ್ಟು ಬೆಟಗೇರಿ ಗದಗ ಕೊಪ್ಪಳ ಗಂಗಾವತಿ ಕಾರಟಗಿ ಸಿನ್ನೂರು ಮಾನ್ವಿ ರಾಯಚೂರು ಮಹಬೂಬ್ ನಗರ್ ಹೈದ್ರಾಬಾದ್. ಬೈಪಾಸ್ ಎಕ್ಸ್ಪ್ರೆಸ್ ನೋಡಿ, ಬೈಪಾಸ್ ಎಕ್ಸ್ಪ್ರೆಸ್ ಅಂತ ಇರೋದು ಬೆಟಗೇರಿ ಡಿಪೋ ಬಿ ಎಸ್ ಸಿಕ್ಸ್ ಗಾಡಿ. ಇಲ್ಲಿ ಒಳಗಡೆ ಪ್ಲಾಟ್ಫಾರ್ಮ್ ಹಾಕಿದ್ದಾರೆ, ಇದು ಪ್ಲಾಟ್ಫಾರ್ಮ್ ಅಂದ್ರೆ ಟೈಮ್ ಟೇಬಲ್ ಬೇರೆ ಹಾಕಿದ್ದಾರೆ, ಯಾವ ಗಾಡಿಗಳು ಎಲ್ಲಿ ಹೋಗ್ತವೆ ಎಷ್ಟೊತ್ತಿಗೆ ಬರ್ತವೆ ಅಂತೇಳಿ. ಅದನ್ನು ಒಂದ್ಸಲ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿದೆ ನೋಡಿ, ಈಗ ಜಸ್ಟ್ ಬಂದಿರೋ ಗಾಡಿ ಇದು ಸಿನ್ನೂರು ರಾಯಚೂರು ತಡೆ ಸಿನ್ನೂರು ಮಾನ್ವಿ ರಾಯಚೂರು ಸಿನ್ನೂರು ಡಿಪೋ ಗಾಡಿ, ಇನ್ನು ಬಿ ಎಸ್ ಸಿಕ್ಸ್ ಗಾಡಿ, ನಾನ್ ಸ್ಟಾಪ್ ಗಾಡಿ. ಅದ್ರ ಪಕ್ಕದಲ್ಲಿ ಈ ಒಂದು ಜಸ್ಟ್ ಬೆಂಗಳೂರು ಗಾಡಿ ಬಂದಿದೆ, ರಾಯಚೂರು ಬೆಂಗಳೂರು. ಯಾವ ಕಡೆ ನೋಡೋಣ, ಸೊ ಮೋಸ್ಟ್ಲಿ ಮಂತ್ರಾಲಯ ಮೇಲೆ ನೋಡಿ ವಯದು. ಓ ಸಾರಿ, ಸಿರವಾರ, ರಾಯಚೂರು ಬೆಂಗಳೂರು, ರಾಯಚೂರು ಥರ್ಡ್ ಡಿಪೋ ಗಾಡಿ ಇದು. ವಯ ಬಂದ್ಬಿಟ್ಟು ರಾಯಚೂರು, ಸಿರವಾರ, ಬಾಗಲವಾಡ, ಸಿಂಧನೂರು, ಬೆಂಗಳೂರು. Raichur third depot B S S ಗಾಡಿ ನೋಡಿ, ರಾಯಚೂರು ಬೆಂಗಳೂರು. ಅದಾಗಿಂದ ರಾಯಚೂರು ರಘುನಾಥನಹಳ್ಳಿ, ಫತೇಪುರ್, ಜಾಗೀರ್, ಜಾಗೀರ್ಪುರ, ವೆಂಕಟಾಪುರ, ಜಾಗೀರ್, ವೆಂಕಟಾಪುರ, ರಘುನಾಥನಹಳ್ಳಿ, ರಾಯಚೂರು ಫಸ್ಟ್ ಡಿಪೋ ಗಾಡಿ.
ವಾರ ಸಂಖ್ಯೆ ಹದಿನಾರು ಜೀರೋ ಏಳು ಸಿರ್ವಾ ಬೆಂಗಳೂರು, ಸಿರ್ವಾ ಬೆಂಗಳೂರು ಪ್ಲಾಟ್ಫಾರ್ಮ್ ಒಂದರಲ್ಲಿ.
ರಾಯಚೂರು ಲಿಂಗಸೂರು ನಾನ್ ಸ್ಟಾಪ್ ಗಾಡಿ ಬಂದ ನೋಡಿ ಜಸ್ಟ್ ಇವಾಗ. ಅದು ಇನ್ನೂ ಪಾಯಿಂಟಿಗೆ ಹಾಕಿಲ್ಲ ಗಾಡಿ, ಅಲ್ಲೇ ಫುಲ್ ಆಗಿಬಿಟ್ಟಿದೆ ಗಾಡಿ ಆಲ್ರೆಡಿ. ಇನ್ನೂ ಪಾಯಿಂಟಿಗೆ ಹಾಕಿಲ್ಲ ಗಾಡಿ. ರಾಯಚೂರು ಲಿಂಗಸೂರು ನಾನ್ ಸ್ಟಾಪ್ ಗಾಡಿ, ಲಿಂಗಸೂರು ಡಿಪೋ ಗಾಡಿ. ಹಾಗೆ ಸೀದಾ ಹೋಗ್ತಾರೆ ನೋಡಿ. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇಲ್ಲ ರಾಜಹಂಸ ಗಾಡಿ ನೋಡಿ, ರಾಯಚೂರು ಮಂಗಳೂರು. ಅಲ್ಲಿ ಬರ್ತಾರಲ್ಲ ತೆಲಂಗಾಣ ರಾಷ್ಟ್ರ ಗಾಡಿ ಬಂದು, ಅದು ಬಂದ್ಬಿಟ್ಟು Hyderabad Raichur express, Telangana depot, Hyderabad first depot ಗಾಡಿ, ತೆಲಂಗಾಣ, ಹೈದರಾಬಾದ್ ರಾಯಚೂರು. ನೋಡಿ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಗಾಡಿ ಇದು ರಾಯಚೂರು ಮಂಗಳೂರು ರಾಜಹಂಸ ಗಾಡಿ. ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಹೊಸನಗರ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ರಾಜಹಂಸ ಗಾಡಿ.